News18 digital ಕಂಟೆಂಟ್ಗೆ ಸ್ವಾಗತ. ನಾನು ದುರ್ಗಪ್ಪ ಹೊಸಮನಿ. ವೀಕ್ಷಕರೇ, ಇದು ಹಿಂದುಳಿದ ಹಣೆಪಟ್ಟೆ ಹೊಂದಿರತಕ್ಕಂಥ ಜಿಲ್ಲೆ ಮತ್ತು ಈ ಜಿಲ್ಲೆಗೆ ಬರದ ನಾಡು ಅಂತ ಕೂಡ ಕರೆಯಲ್ಪಡುತ್ತೆ. ಈ ಒಂದು ಬರದ ನಾಡಿನ ಬರೋಬ್ಬರಿ 46 ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿರ್ತಕ್ಕಂಥದ್ದು. ಬೇಸಿಗೆ ಆರಂಭದಲ್ಲೇ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿರೋದ್ರಿಂದ ಜನರ ಕುಡಿಯುವ ನೀರಿನ ಬವಣೆಯನ್ನು ನೀಗಿಸಲಿಕ್ಕೆ ಈಗಾಗಲೇ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಹಾಗಿದ್ರೆ ಈ ಜಿಲ್ಲೆ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ ವೀಕ್ಷಕರೇ. ಕರ್ನಾಟಕದ ಕಿರೀಟ ಅಂತ ಕರೆಸಿಕೊಳ್ತಕ್ಕಂಥ bidar ಜಿಲ್ಲೆಯಲ್ಲಿ ಬೇಸಿಗೆ ಆರಂಭದಲ್ಲೇ ಬರೋಬ್ಬರಿ 46 ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎಲ್ಲ ಎದುರಾಗಿರ್ತಕ್ಕಂಥದ್ದು. ಔರಾದ್, ಬಾಲ್ಕಿ, ಕಮಲನಗರ, ಬಸವ ಕಲ್ಯಾಣ, ಹುಲಸೂರು ಹೀಗೆ 5 ತಾಲೂಕುಗಳ 46 ಗ್ರಾಮಗಳಲ್ಲಿ ಈಗ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿರ್ತಕ್ಕ. ಅದರಲ್ಲೂ ಔರಾದ್ ಮತ್ತು ಬಾಲ್ಕಿ ತಾಲೂಕಿನಾದ್ಯಂತ ಹೆಚ್ಚಿನ ಕುಡಿಯುವ ನೀರಿನ ಸಮಸ್ಯೆ ಇರತಕ್ಕಂಥದ್ದು. ಔರಾದ್ ತಾಲೂಕಿನಾದ್ಯಂತ 18 ಗ್ರಾಮಗಳಲ್ಲಿ, ಬಾಲ್ಕಿಯ 15 ಗ್ರಾಮಗಳಲ್ಲಿ, ಕಮಲನಗರ ಹಾಗೂ ಬಸವ ಕಲ್ಯಾಣದಲ್ಲಿ ತಲಾ 8 ಗ್ರಾಮ ಹಾಗೂ ಹುಲಸೂರು ತಾಲೂಕಿನ 3 ಗ್ರಾಮಗಳಲ್ಲಿ ಈಗ ಕುಡಿಯುವ ನೀರಿನ ಸಮಸ್ಯೆ ಇರ್ತಕ್ಕಂಥದ್ದು. ಈಗಾಗಲೇ ಜಿಲ್ಲೆಯಾದ್ಯಂತ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ JJM ಕಾಮಗಾರಿ ಅನುಷ್ಠಾನಗೊಂಡ್ರು, 800 ಕಾಮಗಾರಿಗಳು ಅನುಷ್ಠಾನಗೊಂಡ್ರು ಕೂಡ ಇನ್ನೂ ಕುಡಿಯುವ ನೀರಿಗಾಗಿ ಪರಿತಪಿಸ್ತಕ್ಕಂಥ ಪರಿಸ್ಥಿತಿ ಇನ್ನೂ ಕೂಡ ತಪ್ಪಿಲ್ಲ ಅಂತಂದೇ ಹೇಳ್ಬೋದು. ಈಗ ಬೇಸಿಗೆ ಆರಂಭ ಆಗಿದೆ. ಈ ಒಂದು ಬೇಸಿಗೆ ಆರಂಭದಲ್ಲಿ ಜನರು ಕುಡಿಯುವ ನೀರಿಗಾಗಿ ಪರದಾಟವನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಕಿಲೋಮೀಟರ್ ಗಟ್ಟಲೆ ಕುಡಿಯುವ ನೀರಿಗಾಗಿ ಹೋಗಿ ಹಿಡಿದುಕೊಂಡು ಮನೆಗೆ ಕುಡಿಯುವ ನೀರು ತರ್ತಕ್ಕಂಥ ಪರಿಸ್ಥಿತಿ ಉದ್ಭವಿಸಿರ್ತಕ್ಕಂಥದ್ದು. ಮನೆ ಮನೆಗೆ ಏನೋ JJM ಕಾಮಗಾರಿ ಮೂಲಕ ನಲ್ಲಿಗಳನ್ನು ಅಳವಡಿಸಿದ್ರು ಕೂಡ ಇನ್ನೂವರೆಗೂ ಕೂಡ ಮನೆಗೆ ನೀರು ತಲುಪ್ತಾ ಇಲ್ಲ. ಬೇಸಿಗೆ ಆರಂಭದಲ್ಲೇ ಈಗ ನೀರು ಕುಡಿಯುವ ನೀರಿಗಾಗಿ ಜನರು ಪರಿತಪಿಸ್ತುವಂಥ ಪರಿಸ್ಥಿತಿ ಈಗ ನಿರ್ಮಾಣವಾಗಿತ್ತು. ಮತ್ತು ಕುಡಿಯೋಕಿದ್ರೆ ಬಳಸೋಕ್ಕಿಲ್ಲ, ಬಳಸೋಕಿದ್ರೆ ಕುಡಿಯೋಕೆ ನೀರಿಲ್ಲ. ಇನ್ನು ಕೆಲವು ಕಡೆ ಬೋರ್ವೆಲ್ಗಳ ನೀರನ್ನೇ ಈಗ ಕುಡಿಯೋಕೆ ಬಳಸ್ತಾ ಇರ್ತಕ್ಕಂಥದ್ದು. ಮತ್ತು ಬಾವಿಗಳಲ್ಲಿ, ಕೆಲವೊಂದಿಷ್ಟು ಬಾವಿಗಳಲ್ಲಿ ನೀರು ಗಲೀಜಿದ್ರೂ ಕೂಡ ಅವನ್ನೇ ಏನು ಸೋಸಿ ಕುಡಿಸತಕ್ಕಂಥ ಪರಿಸ್ಥಿತಿ ಇವತ್ತು ಜಿಲ್ಲೆಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗಿದ್ರೆ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ bidar ಜಿಲ್ಲೆಯ ಜನರು ಏನು ಹೇಳ್ತಾರೆ ಅನ್ನೋದನ್ನು ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ.
ನಮ್ಗೆ ನೀರಿಂದು ಭಾಳ ತ್ರಾಸ ಅದ ರೀ. ಕೆಲ್ಸಕ್ಕೆ ಹೋದ್ರೆ ಭೀ ರಾತ್ರಿ 8:30 ಆದ್ರೆ ಭೀ ಬಂದು ಇಲ್ಲಿಂದ ಒಯ್ತೇವೆ ರೀ ನಾವು. ನೀರಿಂದು ಭಾಳ ಸಮಸ್ಯೆ ಅದ, ಕುಡಿ ನೀರಿಂದು. ಅಲ್ಲಿ ಬಾಯವು ಅದು ಬರ್ತಾವ, ನೀರಿಗೂ ಅಲ್ಲಿ ಎಲ್ಲ ಬಳಸವು ನಾವು ಅಡ್ಗೆ ಮಾಡಲ್ಲ, ಹುಳ ಅದು ಇರ್ತಾವ. ಆಯ್ತು ರೀ.
ಈಗ ಎಷ್ಟು ದೂರ ಆಗತ್ತೆ ಇದು ಮನೆಯಿಂದ?
ಈಗ ನಮಗೆ 1 ಕಿಲೋ 1.5 ಕಿಲೋ ಮತ್ತು 2 ಕಿಲೋಮೀಟ್ರ್ ಬರ್ತದೆ ನೋಡಿರಿ ಸರ್. ಇಲ್ಲಿ ನಮ್ಮ ಚರ್ಚ್ ಕಾಲೋನಿ ಅದ ಪೂರ, ಇಲ್ಲಿ ಪೂರ ಇತ್ತ ಕಡೆ ಹೊಲ್ದಾಗ ಬರ್ತೇವೆ ನಾವು. ಅಲ್ಲಿಂದ ಬ್ಯಾಸ್ಗೆ ದಿನದಾಗ ಭೀ ಹೈರಾಣ ಅದ, ಬ್ಯಾಸ್ಗೆದಾಗ ನೀರೇ ಬರಲ್ಲ ಸರ್ ಇದ್ರಾಗ. ರಾತ್ರಿ ಅದು 8 ಆಯ್ತು ನಾವು ಕೆಲ್ಸಕ್ಕೆ ಹೋದೆವು ಅಂದ್ರೆ ರಾತ್ರಿ 7:30 ಬಂದೇವು ಅಂದ್ರೆ ಇಲ್ಲಿ 8 ಆಯ್ತು ನಮಗೆ ಬಾರಿ ಹಚ್ಲಕ್ಕ. ಕತ್ತಲಾಗಲಿ ಏನಾಗಲಿ ಹಾವು ಬೀಳಲಿ ಹಾಂ, ಬಂದು ನೀರು ಒಯ್ಬೇಕು, ನಾವು ಇವೇ ಕುಡಿತೇವ್ರಿ ಸರ್.
ಒಟ್ಟು ನೀರು ಒಯ್ಬೇಕು. ಹಾಂ ಹಾಂ ಭಾಳ ಸಮಸ್ಯೆ ಆಗತೈತಿ.
ಹಾಂ ರೀ ಸರ್, ತೋಲ್ ಸಮಸ್ಯೆ ಅದ ನಮಗೆ ಭಾಳ ಜರ ಬಲ್ಲಿ ಮಾಡಂಗೆ ಮಾಡಿರಿ ನಮಗೆ ನೀರಿಂದು.
ಎಷ್ಟು ವರ್ಷದಿಂದ ಇದ ಸಮಸ್ಯೆ ಐತಿ?
ನಮಗೆ 25 ವರ್ಷ ಆಯ್ತು ನೋಡ್ರಿ ಮದುವೆಯಾಗಿ, ಆಗಿನ ಹಿಡ್ದು ಇಲ್ಲಿಂದೇ ಒಯ್ತೇವೆ ನಾವು ನೀರು.
ಹ್ಞೂ.
ನಮಗೆ ತೋಲು ಇದದ ನೋಡ್ರಿ ಸರ್.
ಈಗ ಏನಂತಾರ್ರಿ ಕೇಳಿದ್ರ?
ಕೇಳಿದ್ರೆ ಏನಂತ ಓಟ್ ಹಾಕಿಸ್ತಾಕ ನೀವೇ ಅಂತಾರೆ. ಓಟ್ ಹಾಕಿದ ಮೇಲೆ ಇನ್ನು ಅವ್ರು ಯಾರೋ ನಾವು ಯಾರೋ ಮಾಡ್ತೇವಮ್ಮ ಮಾಡ್ತೇವೆ ಮಾಡ್ತೇವೆ ಆಯ್ತಾರೆ.
ಈಗ ಬ್ಯಾಸ್ಗೆ
ಅತ್ತೆ ಅವ್ರ ಅತ್ತೆ, ನಾವು ಇಲ್ಲೇ ಮನೆಗೆ ಬಂದಾಯ್ತಂದ್ರೆ ಅದೇ ಅದೇ ಬಾಯವೇ ಕುಡಿತೇವೆ ರೀ ಸರ್.
ಬಂದ್ ಆತಂದ್ರ ನೀರು ಅನಿವಾರ್ಯ.
ಹಾಂ ರೀ, ಅವೇ ಎಲ್ಲ ಅವೇ ಸೋಸ್ಕೊಂಡು ಅವೇ ಕುಡಿತೇವೆ ರೀ.
ಹುಳ ನರಿಗಳು. ಹ್ಞೂ ಹ್ಞೂ
ಹ್ಞೂ, ಬೇವ್ನಾರು ಬೀಳ್ತೇವೆ, ಮತ್ತು ಹೇಳ್ತೇವೆ ದವಾಖಾನಿಗೆ ಹೋಯ್ತೇವೆ. ಮತ್ತು ಅವು ಆಶಾ ವರ್ಕರ್ಗಳು ಬರ್ತಾರೆ ಎಲ್ಲ ಚೆಕ್ ಮಾಡಕ್ಕೆ, ಅವು ಕುಡಿಬೇಡ್ರಿ ಇವು ಕುಡಿ, ಯಾವ ಕುಡೀರಿ ಹೆಂಗೆ ಬದುಕರಿ ಹೇಳ್ರಿ.
ಹ್ಞೂ.
ಹಿಂಗದ ನೋಡ್ರಿ ನಮ್ಮ ಸಮಸ್ಯೆ.
ಚಲೋ ನೀರು ಕುಡ್ರಿ ಅಂತಾರ, ನೀರು ಕೊಡವಲ್ರು.
ಹಾಂ, ನೀರು ಕುಡೋಳ್ರಿ. ಅವು ಇದ್ರ ಬಾಯವು ಅವು ಇವು ಬರ್ತಾವೆ, ಹುಳ ಇದ್ರೆ ಬರಿ ಬರಿಕ್ ಬರ್ತಾವೆ ಅದ್ರ ಒಳಗೆಲ್ಲ.
ಹಾಂ ಹಾಂ.
ನಮ್ಗೆ ಕುಡಿಯೋ ನೀರಿನ ಭಾಳ ಸಮಸ್ಯೆ ಅದ ನೋಡ್ರಿ. ಫಿಲ್ಟ್ರ್ ಇದ್ರೆ ನಮ್ಗೆ ಕುಡಿಯಲ್ಲೇವು ನಾವು.
ಈಗ ಬ್ಯಾಸ್ಗ್ಯಾಗ ಇನ್ನೂ
ರೊಕ್ಕ ನಮ್ಗೆ ಎಲ್ಲಿಂದ ಸಿಗ್ತಾವೆ ಸರ್? ದುಡಿದ್ರೆ ಸಿಗ್ತಾವೆ ನೋಡ್ರಿ, ಕೆಲಸನೇ ಇರಲ್ಲ ನಾವು.
ಹ್ಞೂ. ಆಗತ್ತೆ ನೀರು.
ಹಾಂ, ಬ್ಯಾಸ್ಗಿದಾಗ ಭಾರಿ ಹಚ್ತಾರೆ ಸರ್.
ಹ್ಞೂ
ಒಂದೊಂದು ದಿನ ಭಾರಿ ಹತ್ತದ ಆಫೀಸಿಗೆ ಹೋಗ್ಬೇಕಾಗ್ತದೆ ರೀ.
ಹ್ಞೂ. ಅಂದ್ರೆ ಪಾಳೆ ಹಚ್ತಾರ?
ಹಿಂಗೆ ಅದ ರೀ ಸರ್. ಹಾಂ ರೀ ಸರ್, ಬ್ಯಾಳೆನೂ ಒಂದು ಎರಡು ಕೊಡನೆ ನೀರೇ ಬರಲ್ಲ ಇದಕ್ಕೆ ಬೋರೆಲ್ ತೋಲು ತರಸ್ ಅದ ರೀ ಸರ್ ನಮಗೆ.
ಎಷ್ಟು ಇರ್ತಾವೆ? ಹ್ಞೂ ಹ್ಞೂ. ಈಗಾಗಲೇ ಬೇಸಿಗೆ ಆರಂಭದಲ್ಲೇ ಸುಮಾರು 46 ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉದ್ಭವಿಸಿಕೊಂಡಿರ್ತಕ್ಕಂಥದ್ದು. ಕಳೆದ ವರ್ಷ 90 ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇತ್ತು. 90 ಗ್ರಾಮಗಳಿಗೆ ಏನು ಕುಡಿಯುವ ನೀರಿನ ಸಮಸ್ಯೆ ಇರ್ತಕ್ಕಂಥ ಗ್ರಾಮಗಳಿಗೆ ಬೋರ್ವೆಲ್ ಮತ್ತು ಟ್ಯಾಂಕರ್ ಮೂಲಕ ನೀರು ಪೂರೈಸ್ತಕ್ಕಂಥ ಕೆಲಸವನ್ನು ಜಿಲ್ಲಾಡಳಿತ ಮಾಡಿತ್ತು. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಕುಡಿಯುವ ನೀರಿನ ಬವಣೆಯನ್ನು ನೀಗಿಸಲಿಕ್ಕೆ ಈಗಾಗಲೇ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಮತ್ತು ಮಾರ್ಚು, ಏಪ್ರಿಲ್, ಮೇ ತಿಂಗಳಲ್ಲಿ ಈ ಗ್ರಾಮಗಳ ಸಂಖ್ಯೆ ಇನ್ನಷ್ಟು ಹೆಚ್ಚಾಗೊಳಿಸುವಂಥ ಸಮಸ್ಯೆ ಮತ್ತು ಜಿಲ್ಲೆಯ ಇನ್ನಷ್ಟು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಿಗಡಾಯಿಸುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಬೀದರ್ ಜಿಲ್ಲಾಡಳಿತ ಈ ಕುಡಿಯುವ ನೀರಿನ ಸಮಸ್ಯೆ ಪರಿಹರಿಸಲಿಕ್ಕೆ ತಾತ್ಕಾಲಿಕವಾಗಿ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಮತ್ತು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಗಳ PDOಗಳಿಗೆ ಈಗಾಗಲೇ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿರ್ತಕ್ಕಂಥದ್ದು. ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಕೆಟ್ಟು ನಿಂತಿರ್ತಕ್ಕಂಥ ಬೋರ್ವೆಲ್ಗಳನ್ನು ಮತ್ತು ಪೈಪ್ಲೈನ್ ದುರಸ್ತಿ ಆಗಿರ್ಬೋದು, ಮತ್ತು ಪೈಪ್ಲೈನ್ ಬೋರ್ವೆಲ್ ಫ್ಲಶಿಂಗಿಗೆ ಈಗಾಗಲೇ ಜಿಲ್ಲಾಡಳಿತ ಸೂಚನೆಯನ್ನು ನೀಡಿರ್ತಕ್ಕಂಥದ್ದು. ಮತ್ತು ಜಿಲ್ಲೆಯಲ್ಲಿ ಉದ್ಭವಿಸಿರ್ತಕ್ಕಂಥ ಕುಡಿಯುವ ನೀರಿನ ಸಮಸ್ಯೆಯನ್ನು ಜಿಲ್ಲಾಡಳಿತ ಯಾವ ರೀತಿಯಾಗಿ ನಿಭಾಯಿಸಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿರುವ ಬಗ್ಗೆ ಏನು ಸ್ವತಃ ಜಿಲ್ಲಾ ಪಂಚಾಯಿತಿಯ CEO ಆಗಿರ್ತಕ್ಕಂಥ ಡಾಕ್ಟರ್ ಗಿರೀಶ್ ಬದೋಲೆ ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ಹಾಗಿದ್ರೆ ಅವ್ರು ಏನು ಮಾತನಾಡಿದ್ದಾರೆ ಅನ್ನೋದನ್ನು ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ.
ಬೇಸಿಗೆ ಕಾಲದಲ್ಲಿ ಕುಡಿಯುವ ನೀರಿನ ಸಿದ್ಧತೆಗಳ ಬಗ್ಗೆ ನಾವು ಈಗಾಗಲೇ ಕ್ರಮಗಳು ಕೈಗೊಳ್ತಾ ಇದ್ದೀವಿ. ಇತ್ತೀಚೆಗೆ ಎಲ್ಲ EOಗಳು, PDOಗಳು ಮತ್ತು ನಮ್ಮ ಕುಡಿಯುವ ನೀರಿನ ಇಲಾಖೆ ಇಂಜಿನಿಯರ್ಸ್ಗಳದ್ದು ಸಭೆ ಮಾಡಿ ಸಮಗ್ರವಾದ ಸಿದ್ಧತೆಗಳು ಮಾಡಬೇಕು. ಮಾರ್ಚ್, ಏಪ್ರಿಲ್, ಮೇ ಈ ಕಾಲದಲ್ಲಿ ಯಾವುದೇ ಥರ ತೊಂದರೆ ಆಗಬಾರ್ದಂತ ನಾವು ಸೂಚನೆಗಳು ಕೊಟ್ಟಿದ್ದೀವಿ. ಗ್ರಾಮ ಪಂಚಾಯತಲ್ಲಿ ಕೂಡ ಅದರ ಬಗ್ಗೆ ಸೂಕ್ತ ಕ್ರಮ ವಹಿಸ್ಬೇಕಂತ ನಾವು ನಮ್ಮ ಸೂಚನೆಗಳನ್ನು ತಲುಪಿಸಿದ್ದೀವಿ. ಕಳೆದ ವರ್ಷ ನಮಗೆ ಸುಮಾರು 90 ಹಳ್ಳಿಯಲ್ಲಿ ಈ ಸಮಸ್ಯೆ ಬಂದಿತ್ತು. ಅದರಲ್ಲಿ 18 ಹಳ್ಳಿಯಲ್ಲಿ ಬೋರ್ವೆಲ್ ಮುಖಾಂತರ, ಟ್ಯಾಂಕರ್ ಮುಖಾಂತರ ಸಪ್ಲೈ ಮಾಡಿತ್ತು. ಇನ್ನು 72 ಹಳ್ಳಿಯಲ್ಲಿ ಬೋರ್ವೆಲ್ ಹೈರ್ ಮಾಡಿದ್ವು, ಪ್ರೈವೇಟ್ ಬೋರ್ವೆಲ್. ಸೊ ಈ ವರ್ಷ ಕೂಡ ನಾವು PDOಗಳಿಗೆ ಸೂಕ್ತ ನಿರ್ದೇಶನ ಕೊಟ್ಟು ಮಾರ್ಚ್ ಅಲ್ಲಿ ಎಷ್ಟು ಹಳ್ಳಿಗಳ ಸಮಸ್ಯೆ ಆಗುತ್ತೆ, ಏಪ್ರಿಲ್ ಅಲ್ಲಿ ಎಷ್ಟು ಹಳ್ಳಿಗಳ ಸಮಸ್ಯೆ ಆಗುತ್ತೆ, ಮೇ ಅಲ್ಲಿ ಎಷ್ಟು ಹಳ್ಳಿಗಳ ಸಮಸ್ಯೆ ಆಗುತ್ತೆ, ಅದ್ರದ್ದು ಸಮಗ್ರವಾಗಿ ಮಾಹಿತಿ ಕೊಡ್ಬೇಕಂತ ಸೂಚನೆ ಕೊಟ್ಟಿದ್ದೀವಿ. ಅದರ ಪ್ರಕಾರ ಮಾರ್ಚ್ ಅಲ್ಲಿ ಸುಮಾರು 46 ಹಳ್ಳಿಗಳಲ್ಲಿ ಸಮಸ್ಯೆ ಆಗುತ್ತೆ ಅಂತ ನಮ್ಗೊಂದು ಮಾಹಿತಿ ಕೊಟ್ಟಿದ್ದಾರೆ. ಜಾಸ್ತಿ ಸಮಸ್ಯೆ ನಮ್ಮಲ್ಲಿ ಅವರ 18 ಹಳ್ಳಿಯಲ್ಲಿ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ದಾರೆ. ಅವು ಕಮಲ್ ನಗರ್ 8, ಬಾಲ್ಕಿ 15, ಹುಲಸೂರ್ 3, ಬಸವ ಕಲ್ಯಾಣ 8, ಬಾಲ್ಕಿ 15. ನಮ್ಮಲ್ಲಿ ಅವರ ಕಮಲ್ ನಗರ್, ಬಾಲ್ಕಿ ಮತ್ತು ಬಸವ ಕಲ್ಯಾಣ್ ಈ ತಾಲೂಕಲ್ಲಿ ಬಹಳ ಸಮಸ್ಯೆ ಇರುತ್ತೆ. ಯಾಕಂದ್ರೆ ಕಳೆದ ವರ್ಷ ಔರಾದ್ ತಾಲೂಕಲ್ಲಿ 29 ಹಳ್ಳಿಯಲ್ಲಿ ಸಮಸ್ಯೆ ಇತ್ತು. ಕಮಲ್ ನಗರ್ 18, ಬಾಲ್ಕಿ 26, ಬಸವ ಕಲ್ಯಾಣ್ 13. ಇಷ್ಟೊಂದು ಹಳ್ಳಿಯನ್ನು private borewell hiring and tanker supply ಮುಖಾಂತರ ನೀರು ಕೊಟ್ಟಿದೀವಿ. ಚಿಟಗುಪ್ಪ ಎರಡೇ ಹಳ್ಳಿಯಲ್ಲಿ ಎಫೆಕ್ಟ್ ಆಗಿತ್ತು ಲಾಸ್ಟ್ ಇಯರ್, ಹುಮ್ನಾಬಾದ್. ಏನ್ ಸೂಚನೆ ಕೊಟ್ಟಿದೀವಿ ಅಂದ್ರೆ, ಈಗ ಮಾರ್ಚ್ ಅಲ್ಲಿ, ಈಗ ನಾವು ಫೆಬ್ರವರಿ 20ರಲ್ಲಿ ಇದೀವಿ, ಮಾರ್ಚ್ ಅಲ್ಲಿ ಯಾವ್ಯಾವ ಹಳ್ಳಿಗಳಿಗೆ ಸಮಸ್ಯೆ ಬರುತ್ತೆ ನೀವು ಮುಂಚಿತವಾಗ್ಲೇ ಬೋರ್ವೆಲ್ ಐಡೆಂಟಿಫೈ ಮಾಡಿ ಇಟ್ಕೊಳ್ಳಿ. ಟ್ಯಾಂಕರ್ ಸಮಸ್ಯೆ ಇದ್ರೆ ಟ್ಯಾಂಕರ್ಗಳಿಗೆ ಒಂದ್ ಸೂಕ್ತ ಟೆಂಡರ್ ಕರೆದಿ ಅದು ಸಪ್ಲೈ ಮಾಡಕ್ಕೆ ಕ್ರಮ ವಹಿಸಿ.
ಇದು ಜಿಲ್ಲಾ ಪಂಚಾಯತಿ CEO doctor Girish Badole ಅವರ ಮಾತು. ಈಗಾಗಲೇ ಏನು ಬೇಸಿಗೆ ಆರಂಭದಲ್ಲಿ 46 ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉದ್ಭವಿಸಿರ್ತಕ್ಕಂಥದ್ದು. ಅದು JJM ಕಾಮಗಾರಿ ಅನುಷ್ಠಾನಗೊಂಡ್ರೂ ಕೂಡ ಇನ್ನೂವರೆಗೆ ಕುಡಿಯುವ ನೀರಿನ ಸಮಸ್ಯೆ ತಪ್ತಾ ಇಲ್ಲ. ಮತ್ತು ಮನೆ ಮನೆಗೆ ಈಗಾಗಲೇ ನಲ್ಲಿಗಳನ್ನು ಅಳವಡಿಸಿದ್ರೂ ಕೂಡ ನೀರು ಬರ್ತಾ ಇಲ್ಲ. ಹೀಗಾಗಿ ಜನರು ಶಾಶ್ವತವಾಗಿ ಕುಡಿಯುವ ನೀರಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳದ ಹಿನ್ನೆಲೆಯಲ್ಲಿ ಇವತ್ತಿಗೂ ಕೂಡ ಏನು ಪ್ರತಿ ವರ್ಷ ಬೇಸಿಗೆಯಲ್ಲಿ ನೀರಿಗಾಗಿ ಪರಿತಪಿಸುವಂಥ ಪರಿಸ್ಥಿತಿ ಇವತ್ತು bidar ಜಿಲ್ಲೆಯಲ್ಲಿ ಉದ್ಭವಿಸಿರ್ತಕ್ಕಂಥದ್ದು. ಏನು bidar ಜಿಲ್ಲಾಡಳಿತ ಬರೀ ತಾತ್ಕಾಲಿಕವಾಗಿ ಪ್ರತಿ ವರ್ಷ ಬೇಸಿಗೆ ಆರಂಭದಲ್ಲಿ ತಾತ್ಕಾಲಿಕವಾಗಿ ಟ್ಯಾಂಕರ್ ಮೂಲಕ ನೀರನ್ನು ಪೂರೈಕೆ ಮಾಡುವ ಬದಲಿಗೆ ಏನು ಕುಡಿಯುವ ನೀರಿನ ಸಮಸ್ಯೆ ಉದ್ಭವಿಸದಂತೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಮುಂದಾಗಬೇಕು ಅನ್ನೋದು ಜಿಲ್ಲೆಯ ಜನರ ಆಶಯ ಆಗಿರ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ಸ್ಟೋರಿ. ಮತ್ತೊಂದು ಸ್ಟೋರಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.